Talakadu ಮರಳಾಗಿ malangi ಮಡುವಾಗಿ mysuru ರಾಜರಿಗೆ ಮಕ್ಕಳಾಗದೇ ಹೋಗಲಿ. ಇದು alamelamma ನೀಡಿದಂತಹ ಶಾಪ. ಒಂದು ಕಾಲದಲ್ಲಿ ಮಹಾನ್ ರಾಜಾಧಿರಾಜರಿಗೆ ರಾಜಧಾನಿಯಾಗಿ ಮೆರೆದ talakadu ಇಂದು ಅತ್ಯಲ್ಪ ಪ್ರವಾಸಿಗಳನ್ನು ಆಕರ್ಷಿಸುವಂಥ ಚಿಕ್ಕದಾದಂಥ ಪ್ರವಾಸಿ ತಾಣವಾಗಿದೆ. talakadu ಎಂಬ ಹೆಸರು ಬರುವುದಕ್ಕೆ ಕಾರಣ ತಲ ಮತ್ತು ಕಾಡ ಎಂಬ ಇಬ್ಬರು ಬೇಡರು. ಇವರು ಶಿವನನ್ನು ಪೂಜಿಸುತ್ತಿದ್ದ ಎರಡು ಆನೆಗಳನ್ನು ಗಮನಿಸಿ ಅವರು ಅಲ್ಲಿದ್ದಂಥ ಲಿಂಗಕ್ಕೆ ಕೊಡಲಿಯಿಂದ ಹೊಡೆಯುತ್ತಾರೆ. ಅದರಿಂದ ರಕ್ತ ಬರಲು ಅವರಿಬ್ಬರು ಮೂರ್ಛಾಕ್ರಾಂತರಾಗುತ್ತಾರೆ. ಮುಂದೆ ಅವರು ಅಲ್ಲಿ ಶಿವನ ಸಾನ್ನಿಧ್ಯವನ್ನು ಕಂಡು ಮುಂದೆ ಅಲ್ಲಿ ಶಿವನ ಸಾಕ್ಷಾತ್ಕಾರವಾಗುತ್ತದೆ. ಅದಕ್ಕಾಗಿಯೇ ತಲ ಮತ್ತು ಕಾಡ ಇಬ್ಬರ ಹೆಸರಿನಿಂದ ಇದು talakadu ಎಂದಾಯಿತು. talakadu ಎಂಬ ಹೆಸರು ಕೇಳಿದ ತಕ್ಷಣ ನಮಗೆ ನೆನಪಿಗೆ ಬರುವುದು ತಲಕಾಡಿನ ಗಂಗರು. ತಲಕಾಡಿಗೆ ಸಂಸ್ಕೃತದಲ್ಲಿ ದಲವನಪುರ ಎಂದು, ತಮಿಳುನಾಡು ತಲೈಕಾಡು ಎಂದು, ಚೋಳರು ಈ ಊರನ್ನು ಜಯಿಸಿದ ನಂತರ ರಾಜಪುರ ಎಂಬ ಹೆಸರಿಟ್ಟರು. ಒಂದು ಕಾಲದಲ್ಲಿ ರಾಜ ವೈಭೋಗಕ್ಕೆ ಹೆಸರಾದಂತಹ talakadu ಇಂದು ಇಲ್ಲಿಯ ರಸ್ತೆಗಳನ್ನು ಗಮನಿಸಿ. Karnataka ರಾಜ್ಯದ ಪ್ರವಾಸೋದ್ಯಮ ಇಲಾಖೆ ಉಳಿದ ದೇವಾಲಯಗಳಂತೆ ಇದನ್ನು ಕೂಡ ಅಭಿವೃದ್ಧಿಪಡಿಸುವತ್ತ ಗಮನ ಹರಿಸಬೇಕಾಗಿದೆ. ವಿಶೇಷವಾಗಿ ಇಲ್ಲಿ ರಸ್ತೆ, ಕುಡಿಯುವ ನೀರು ಮತ್ತಿತರ ಫಲಕಗಳನ್ನು ಅಳವಡಿಸುವ ಮೂಲಕ ಇನ್ನಷ್ಟು ಪ್ರವಾಸಿಗರನ್ನು ಇಲ್ಲಿಗೆ ಬರಮಾಡಿಕೊಳ್ಳುವ ಅವಶ್ಯಕತೆ ಇದೆ. ತಲಕಾಡಿನಲ್ಲಿ ಐದು ಲಿಂಗಗಳನ್ನು ಪೂಜಿಸಲಾಗುತ್ತದೆ. panchalinga ದೇವಾಲಯಗಳು ಯಾವುವೆಂದರೆ ವೈದ್ಯನಾಥೇಶ್ವರ, ಮರಳೇಶ್ವರ, ಪಾತಾಳೇಶ್ವರ, ಅರ್ಕೇಶ್ವರ ಮತ್ತು ಮಲ್ಲಿಕಾರ್ಜುನೇಶ್ವರ. ಇದರಲ್ಲಿ ವೈದ್ಯನಾಥೇಶ್ವರ ಸ್ವಾಮಿಯೇ ಪ್ರಮುಖವಾಗಿರುವುದು. ಇಲ್ಲಿ ಶಿಲ್ಪಚಾತುರ್ಯವು ನೋಡತಕ್ಕದ್ದಾಗಿರುತ್ತದೆ. ಹೊರಗೋಡೆಯಲ್ಲಿ ನಾನಾ ವಿಧವಾದ ಸುಂದರವಾದ ವಿಗ್ರಹಗಳನ್ನು ಕೆತ್ತಿರುತ್ತಾರೆ.
ವಿಜಯನಗರ ಸಾಮ್ರಾಜ್ಯದ ಪ್ರತಿನಿಧಿಯಾಗಿದ್ದಂತಹ ಶ್ರೀರಂಗರಾಯರಿಗೆ ಬೆನ್ನುಪಣಿ ರೋಗ ಉಂಟಾಗಿ ಅವರು ತೀರಿ ಹೋಗುತ್ತಾರೆ. ನಂತರ ಅವರ ಪತ್ನಿ alamelamma ನದಿಯ ಪಕ್ಕದಲ್ಲಿ ಇದ್ದಂತಹ ಮಾಲಂಗಿ ಎನ್ನುವ ಗ್ರಾಮದಲ್ಲಿ ಹೋಗಿ ನೆಲೆಸುತ್ತಾರೆ. ಶ್ರೀರಂಗಪಟ್ಟಣ mysuru ಮನೆತನಕ್ಕೆ ಸೇರಿದ ರಾಜ ಒಡೆಯರ ಕೈವಶವಾಗುತ್ತದೆ. ಶ್ರೀರಂಗಪಟ್ಟಣದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಗೆಂದು alamelamma ತಮ್ಮ ಮುತ್ತಿನ ಮೂಗುತಿ ಮತ್ತು ಇತರ ಆಭರಣಗಳನ್ನು ನೀಡುತ್ತಿದ್ದರು. ಆಕೆ ಮಾಲಂಗಿಗೆ ಹೋಗಿ ನೆಲೆಸಿದ ನಂತರ ರಾಜರ ಪ್ರತಿನಿಧಿಗಳು ಬಂದು ಆಕೆಯಲ್ಲಿ ಆಭರಣಗಳನ್ನು ಕೇಳಿದಾಗ ಆಕೆ ಬಹಳಷ್ಟು ಬೇಜಾರುಗೊಳ್ಳುತ್ತಾಳೆ. ನಂತರ ಮೂಗುತಿಯನ್ನು ಮಾತ್ರ ಕಳಿಸಿ ಮಾಲಂಗಿಯ ಮಡುವಿನಲ್ಲಿ ಆಕೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾಳೆ. ಆಗ ಆಕೆ ಕೊಟ್ಟಂತಹ ಶಾಪವೇ talakadu ಮರಳಾಗಿ malangi ಮಡುವಾಗಿ mysuru ದೊರೆಗಳಿಗೆ ಮಕ್ಕಳಾಗದೇ ಹೋಗಲಿ ಎಂದು. ಕಾಕತಾಳೀಯವೋ ಏನೋ, ಇಂದಿಗೂ ಕೂಡ ಇವೆಲ್ಲವೂ ಕೂಡ ನಿಜ ಅನ್ನುವಂತೆ ಆಗಿದೆ. ತಲಕಾಡಿನ ಹಲವಾರು ದೇವಾಲಯಗಳು ಮರಳಿನಲ್ಲಿ ಹೂತು ಹೋಗಿದ್ದವು. ನನ್ನ ಹಿಂದ್ಗಡೆ ಇರುವಂಥ ದೇವಸ್ಥಾನವನ್ನು ಕಟ್ಟಿಸಿರೋದು ವಿಷ್ಣುವರ್ಧನ, ಹೊಯ್ಸಳ ರಾಜವಂಶದ ರಾಜನಾಗಿದ್ದಂಥ ವಿಷ್ಣುವರ್ಧನ. ದೇವಾಲಯದ ಪಕ್ಕದಲ್ಲೇ ಕಾವೇರಿ ನದಿ ಹರಿಯುತ್ತದೆ. ನದಿಯ ವಿಹಂಗಮ ನೋಟ ಅತ್ಯಮೋಘ. ತಲಕಾಡಿಗೆ ಹತ್ತಿರವಾದ ಮುಖ್ಯ ಪಟ್ಟಣ ಟಿ ನರಸೀಪುರ, ಹತ್ತಿರದ ರೈಲು ನಿಲ್ದಾಣ mysuru, ಹತ್ತಿರದ ವಿಮಾನ ನಿಲ್ದಾಣ ಕೂಡ ಮೈಸೂರೇ ಆಗಿದೆ.